ರಾಜಕೀಯವಾಗಿ ದಾಳಿಗಳನ್ನು ತೀರಾ ಸಹಜ ಅನ್ಕೊಳ್ಬೋದು. ಆರೋಪ ಪ್ರತ್ಯಾರೋಪಗಳು ಯೋಜನೆ ವಿಚಾರಕ್ಕೋ ಮತ್ತೊಂದು ವಿಚಾರಕ್ಕೋ ಕ್ಷೇತ್ರದ ವಿಚಾರಕ್ಕೋ ಆಗ್ತಾ ಇದ್ರೆ ಅದು ಜನಸಾಮಾನ್ಯರಿಗೂ ಕೂಡ ಸಮಾಧಾನಕರ. ವ್ಯಕ್ತಿತ್ವವನ್ನು ತೇಜೋವಧೆ ಮಾಡೋವರೆಗೂ ಕೂಡ ಇವತ್ತು ಬಿಡ್ತಾ ಇಲ್ಲ.
ಹೌದು, ಅದು ಯಾವುದನ್ನೇ ಮಾಡಬೇಕಾದ್ರೂ ಕೂಡ ನಾವು ಅಭಿವೃದ್ಧಿಯ ವಿಚಾರದಲ್ಲಿ ಟೀಕೆಗಳು ಬರಲಿ, ಟೀಪುಗಳು ಬರಲಿ, ಭ್ರಷ್ಟಾಚಾರ ಆಗ್ತದೆ, ಇಂಥ ಯೋಜನೆಲ್ಲ ಆಗ್ತಾ ಇದೆ, ಈಗ ಆಗ್ತಿದೆ ಅಂತೇಳಿ ಅದನ್ನು ವ್ಯಾಪಕವಾಗಿ ಚರ್ಚೆ ಮಾಡಿದ್ರೆ ಅದು ಅರ್ಥ ಆಗ್ತದೆ. ಒಂದು ಒಂದು ಉದಾಹರಣೆ ಹೇಳ್ತೀನಿ. ಬಹುಶಃ ಈಗ ನಮಗೆ ಸ್ಟ್ಯಾಂಡಿಂಗ್ ಕಮಿಟೀಸ್ ಅಂತ ಇದ್ದಾವೆ, ಒಂದು ಹನ್ನೆರಡು ಹದಿಮೂರು ಕಮಿಟೀಸ್ ಇದೆ. ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಇದೆ, ಎಸ್ಟಿಮೇಟ್ಸ್ ಕಮಿಟಿ ಇದೆ, ಪ್ರಿವಿಲೇಜಸ್ ಕಮಿಟಿ, ಈ ರೀತಿಯ ಕಮಿಟಿಗಳಿದೆ. ಅದೇ ಅದಕ್ಕೆಲ್ಲರೂ ಕೂಡ ಶಾಸಕರೆಲ್ಲ ಇರ್ತಾರೆ. ಆ ಕಮಿಟಿ ವರದಿಗಳು ಎಷ್ಟೋ ವರದಿಗಳು ಬ ಸಬ್ಮಿಟ್ ಮಾಡ್ತಾರೆ. ಆ ವರದಿಗಳು ಒಂದು ದಿವಸನೂ ಕೂಡ ಇವತ್ತು ವಿಧಾನಸಭೆಗಳಲ್ಲಿ ಚರ್ಚೆ ಆಗೋದಿಲ್ಲ. ಈಗ ನಾನು ಐದು ವರ್ಷ ಪಬ್ಲಿಕ್ ಅಕೌಂಟ್ಸ್ ಕಮಿಟಿ ಚೇರ್ಮನ್ ಆಗಿದೆ. Public accounts committee committee chairman ಅಂದರೆ ಇವರು ಯಾರನ್ನು ಬೇಕಾದ್ರೂ ಕೂಡ ಏನು ಅವ್ಯವಹಾರಗಳಿದ್ರು ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಿ ವರದಿ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ವಿ. ನಿರ್ದಾಕ್ಷಿಣ್ಯವಾಗಿ ಕೊಡ್ತಾ ಇದ್ವಿ ಚ ವರದಿನ. ಬಟ್ ಆ ವರದಿಗಳು ಚರ್ಚೆ ಆಗ್ತಿರಲಿಲ್ಲ, ವರದಿಗಳು ಚರ್ಚೆ ಆಗ್ತಿರಲಿಲ್ಲ. ಚರ್ಚೆ ಆಗಿದ್ದು ಒಂದೇ ವರದಿ ಅಂತ ಹೇಳಿದ್ರೆ ಈ ನೈಸ್ ಒಂದು ಹಗರಣ ಬಂತು. ನೈಸ್ ಹಗರಣ ಬಂದಾಗ ನಾನೇ ಆ ಸಮಿತಿಗೆ ಅಧ್ಯಕ್ಷನ್ ಮಾಡಿದ್ರು ಮುಖ್ಯಮಂತ್ರಿಗಳು. ಅಂದರೆ ಅಲ್ಲಿ ಯಾರಾದರೂ ಆ ನೈಸ್ ಸಮಿತಿಗೆ, ಹೌಸ್ ಕಮಿಟಿಗೆ ಯಾರಾದರೂ ಒಬ್ಬರು ಶಾಸಕರು, ಹಿರಿಯ ಶಾಸಕರು ಮಾಡೋದು ಬದಲು, ಇಲ್ಲ ನಿನಗೆ ಅನುಭವ ಇದೆ, ನಿನಗೆ ಎಕ್ಸ್ಪೀರಿಯನ್ಸ್ ಇದೆ, ನೀನೇ ಅಧ್ಯಕ್ಷ ಆಗಬೇಕು ಅಂದರು. ನಾನು ಹೇಳಿದೆ ಮುಖ್ಯಮಂತ್ರಿಗಳಿಗೆ, ಇದು ವಿಶೇಷವಾದ ಸಂದರ್ಭ, ಹೌಸ್ ಕಮಿಟಿಗೆ ಮಂತ್ರಿಗಳು ಚೇರ್ಮನ್ ಆಗ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ, ಅದು ಆದರೆ ಅದು ಇಂಪ್ಲಿಮೆಂಟ್ ಆಗಬೇಕಾಗ್ತದೆ. ನಾವು ಅದನ್ನು ಇಂಪ್ಲಿಮೆಂಟ್ ಆಗಬೇಕಾದ್ರೆ ಕೊಡ್ತಕ್ಕಂಥ ವರದಿಯನ್ನು ಇಂಪ್ಲಿಮೆಂಟ್ ಆಗಬೇಕಾಗ್ತದೆ. That becomes government decision ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತಿದ್ದೆ. ಹಾಗಾಗಿ ಒಂದೇ ಒಂದು ವರದಿ ಅಂತ ಹೇಳಿದ್ರೆ ನೈಸ್ ವರದಿ ಒಂದು ನಾವು ವರದಿಯನ್ನು ಕಷ್ಟಪಟ್ಟು ಕೊಟ್ವಿ, ಕೊಟ್ಟಿದ್ದು ಅದು ವಿಸ್ತೃತವಾಗಿ ವಿಧಾನಸಭೆಯಲ್ಲಿ ಚರ್ಚೆ ಆಗಿದ್ದು ಅಂತಂದ್ರೆ ಅದು ಒಂದೇ ವರದಿ ಬಿಟ್ಟರೆ ಯಾವ ವರದಿಗಳ ಬಗ್ಗೆನೂ ಚರ್ಚೆ ಆಗ್ತಾ ಇಲ್ಲ.
ಖಂಡಿತ. ಪಕ್ಷಾತೀತವಾಗಿ ಸರ್, ಕಿರಿಯರಿಗೆ ಶಾಸಕರಂದ್ರೆ ಹೆಂಗಿರಬೇಕು, ಮಂತ್ರಿಗಳು ಅಂದ್ರೆ ಅವ್ರ ಜವಾಬ್ದಾರಿ ಅಂತ ನೀವು ಪಾಠ ಮಾಡ್ತೀರಿ, ಇದ್ರ ಬಗ್ಗೆ ಹೇಳಿ ಸರ್.
ಇಲ್ಲಮ್ಮ, ನಾನು ನಾನು ಇದು ಎಲ್ಲ ಒಂದು ಕಡೆಗೆ ನಾನು ನಾನು ಹೇಳಿದೆ, ಒಂದು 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 ದಿವಸ ಅಸೆಂಬ್ಲಿ ತಪ್ಪಿಸ್ಕೊಂಡಿಲ್ಲ, ಒಂದು ದಿವಸ ಕ್ಯಾಬಿನೆಟ್ ತಪ್ಪಿಸ್ಕೊಂಡಿಲ್ಲ. ನಾನು ಕಾಫಿ ಕುಡಿಯೋಕ್ಕೆ ಅನಿವಾರ್ಯ ಆದರೆ ಹೊರಗಡೆ ಹೋಗ್ತೀನಿ ಲೌಂಜಲ್ಲಿ, ಇಲ್ಲಾಂದ್ರೆ ಹೌಸಲ್ಲೇ ಕೂತಿರ್ತೀನಿ. ಹೌಸಲ್ಲಿ ಯಾರು ಕರೆದು ಯಾರ ಯಾರೇ ಮಾತಾಡಲಿ, ಅಪೋಸಿಷನ್ ಇರಲಿ, ನಾವು ಹೌಸ್ ಒಳಗೆ ಕೂತಾಗ ನಾವೆಲ್ಲರೂ ಒಂದೇ ಯಾರ್ದಾಗ್ತೀವಿ, ಅಪೋಸಿಷನರ್ ಇರಲಿ, ಯಾರಾದ್ರೂ ಕರೆದಾಗ ಅವ್ರ ಹತ್ರ ಚರ್ಚೆ ಮಾಡ್ತಾರೆ, ಅವರು ಬಂದು ನನ್ನ ಹತ್ರ ಚರ್ಚೆ ಮಾಡ್ತಾರೆ. ಹೌದು, ನಾನು ಹೇಳಿದ್ ಸರಿ ಇದೆಯಾ, ಇದೇ ಆಗಿದ್ದು ಅದು ಇದೇ ಯಾಕೆ ಮಾಡ್ಬೇಕು ಸರ್, ಯಾವ ಥರ ಮಾಡಬೇಕು ಅಂತೇಳಿ. ಆಗ ನಾನು ಐಡಿಯಾ ಕೊಡ್ತಾ ಇರ್ತೀನಿ ಅವರಿಗೆ, ನೀವು ಈ ಥರ ಕ್ವಶನ್ ಮಾಡಿ, ಈ ಥರ ಮಾಡಿ ಅಂತೇಳಿ. ಸರ್ಕಾರದಿಂದ ಸಮರ್ಪಕವಾಗಿರ್ತಕ್ಕಂಥ ಉತ್ತರಗಳು ಕೂಡ ಬರಬೇಕಾಗುತ್ತೆ. ಸರ್ಕಾರದಿಂದ ಸಮರ್ಪಕವಾಗಿ ಉತ್ತರ ಬಂದಾಗ ಮಾತ್ರ ಬ್ಯೂರೋಕ್ರಸಿ ಬ್ಯೂರೋಕ್ರಸಿ ಅಲರ್ಟ್ ಆಗ್ತದೆ, ಇಲ್ಲ ಆಗೋದಿಲ್ಲ.
ಸೊ ಅದು ಜ ವಿಧಾನಸಭೆಯಲ್ಲಿ ಏನು ಮಂತ್ರಿ ಹೇಳ್ತಾನೆ ಅಂತಕ್ಕಂಥದ್ದನ್ನು ಅದನ್ನು ಜನರು ಕೂಡ ನೋಡ್ತಾ ಇರ್ತಾರೆ, ಅದನ್ನು ಜನರು ಕೂಡ ಫಾಲೋ ಮಾಡ್ತಿರ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇತ್ತೀಚಿನ ದಿನಗಳಿಗಂತೂ ಟಿ ವಿಗಳಲ್ಲಿ ಮಾಧ್ಯಮಕ್ಕೆ ಹೆಚ್ಚು ಮಹತ್ವವಿರಬೇಕಾದಾಗ ಸೋಷಿಯಲ್ ಮೀಡಿಯಾದಲ್ಲಿ ಮುಖೇನ ಯಾರೇ ಏನು ಮಾತಾಡಿದ್ರು ಕೂಡ ಅದು ಅಲ್ಲ ಜನಗಳು ಜನಜನಿತವಾಗಿ ಅವರೆಲ್ಲ ಗೊತ್ತಾಗ್ತದೆ.
ಹ್ಮ್. ಹ್ಮ್. ಹ್ಮ್.
ಆಗ ಆಡಳಿತ ಇವತ್ತು ಚುರುಕುಳ್ಳೋದಕ್ಕೆ ಸಾಧ್ಯ ಆಗ್ತದೆ.
ಹ್ಮ್.